ಇವತ್ತು ನಾನು ನಿಮಗೆ ಫಿಶ್ ಫ್ರೈ ಮಸಾಲ ಹೇಗೆ ರೆಡಿ ಮಾಡಿರೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ನಾವು ಈ ಮೀನು ಬಂದುಬಿಟ್ಟು ಎಲ್ಲಿಂದ ತರಿಸಿದ್ದು?
ಆನ್ಲೈನ್.
ಆನ್ಲೈನ್ ಯಾವುದು?
Fresh to
fresh to ಹೋಮಲ್ಲಿ ತರಿಸಿದ್ದು. ಇದು ಬಾಷಾ ಫಿಶ್ ಅಂತೆ. ಇದು not sea water fish, ಇದು ಫ್ರೆಶ್ ರಿವರ್ ವಾಟರ್ ಫಿಶ್ ಅಲ್ಲ,
ಗೊತ್ತಿಲ್ಲ, ಫ್ರೆಶ್ ವಾಟರ್ ಅಂತೆ.
Fresh water fish.
Oily fish.
So ನಾವು ಇದು ಯಾವತ್ತೂ ತಿಂದಿರಲಿಲ್ಲ, ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಫಿಶ್ಶು. ಆ್ಯಂಡ್ ಈವನ್ ಆನ್ಲೈನಲ್ಲಿ ಕೂಡ ಇದು ಫಸ್ಟ್ ಟೈಮ್ ತರಿಸಿದ್ದು. ನಾವು ಯಾವತ್ತೂ ಆನ್ಲೈನಲ್ಲಿ ಮೀನು ತರಲ್ಲ ಯೂಶ್ವಲಿ, ಬಟ್ ಇದು ಫಸ್ಟ್ ಟೈಮ್ ತರಿಸಿರೋದು. ಹೇಗಿದೆ ಎಕ್ಸ್ಪೀರಿಯನ್ಸ್ ಅಂತ ನೋಡಲಿಕ್ಕೆ ತರಿಸಿದ್ವಿ. ಆ್ಯಂಡ್ ಓಕೆ, ಓವರಾಲ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು, ಮೀನು ಚೆನ್ನಾಗಿತ್ತು, ಲೈಕ್ ಸ್ಮೆಲ್ಲು ಏನೂ ಇರಲಿಲ್ಲ. ಇಲ್ಲಿ ನಾನು ಮೊದಲೇದಾಗಿ ಸ್ವಲ್ಪ ಉಪ್ಪು ಮತ್ತು ಟರ್ಮರಿಕ್ ಹಾಕಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಒಂಚೂರು ಒಂದು ಐದು ನಿಮಿಷ ಇಟ್ಕೊಳ್ಳಿ, ಅಕಸ್ಮಾತ್ ಏನಾದರೂ ಬ್ಯಾಕ್ಟೀರಿಯಾ ಏನಾದರೂ ಇದ್ದರೆ ಎಲ್ಲ ಹೋಗುತ್ತೆ. ಮತ್ತು ಉಪ್ಪು ಹಾಕಿರೋದ್ರಿಂದ ಮೀನು ಸ್ವಲ್ಪ ಉಪ್ಪನ್ನ ಹೇಳ್ಕೊಳ್ಳುತ್ತೆ, ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಓಕೆ, ಈಗ ಇಲ್ಲಿ ಮಸಾಲೆಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಉಪ್ಪು, ಅರ್ಧ ಸ್ಪೂನ್ ಟರ್ಮರಿಕ್ ಮತ್ತು ಒಂದು ಸ್ಪೂನ್, ಟೂ ಸ್ಪೂನ್ಸ್ ಹಾಕಿದ್ದೀನಿ, ಟೂ ಸ್ಪೂನ್ ಚಿಲ್ಲಿ ಪೌಡರ್. ಇದು ಸಫೀತಾ ಪೌಡರ್ ಅಂತ, ಇದು ಮ್ಯಾಂಗ್ಳೂರಲ್ಲಿ ಸಿಗೋದು. ಇದು ಒಂದು ಸ್ಪೂನ್ ಹಾ ಟೂ ಸ್ಪೂನ್ ಹಾಕ್ಕೊಂಡಿದ್ದೀನಿ ಅನಿಸುತ್ತೆ. ಟೂ ಸ್ಪೂನು ಎಷ್ಟು ಹಾಕಿದ್ದೀನಿ ನಾನು ನೆನಪೇ ಬರ್ತಾ ಇಲ್ಲ.
ಹ್ಞೂ, ಟೂ ಸ್ಪೂನ್ ಅದು ಹಾಕುವಾಗ ಆ ಕಡೆ ಒಂದು ಸ್ಪೂನು, ಈ ಕಡೆ ಒಂದು ಸ್ಪೂನ್ ಬಿದ್ದಿದೆ.
ಆಮೇಲೆ ಇದು ಟೂ ಸ್ಪೂನ್ ಕಾರ್ನ್ಫ್ಲೋರ್ ಮತ್ತು ಒಂದು ಸ್ಪೂನ್ ಇದು ಅಕ್ಕಿ ಪೌಡರ್. ಇದು ಅಕ್ಕಿ ಪೌಡರ್ ನಾನು ಗ್ರೈಂಡರಲ್ಲಿ ಮಾಡ್ಕೊಂಡಿದ್ದಾಗಿತ್ತು, ಅಕ್ಕಿ ಪೌಡ್ರ್ ಇರಲಿಲ್ಲ. ಬಟ್ ಅದು ಫುಲ್ ನೈಸ್ ಆಗಿಲ್ಲ, ಸ್ವಲ್ಪ ರೈಸ್ ರೈಸ್ ಸ್ವಲ್ಪ ಇತ್ತು. ಮತ್ತು ಇದು ಸ್ವಲ್ಪ ಎಣ್ಣೆ, ಜಿಂಜರ್ ಗಾರ್ಲಿಕ್ ಪೇಸ್ಟು ಅಂತ ಹಾಕ್ತಾಯಿದ್ದೀನಿ.
ಹ್ಞೂ.
ಲಿಂಬೆಹಣ್ಣು, ಲಿಂಬೆಹಣ್ಣು ಜ್ಯೂಸ್. ಲಿಂಬೆಹಣ್ಣು ನೋಡಿ ನಿಮಗೆ ಎಷ್ಟು ಬೇಕಾಗುತ್ತೆ. ನಾನು ಒಂದು ಎರಡು ಲಿಂಬೆಹಣ್ಣು ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ.
ಮೊಟ್ಟೆ ಹಾಕ್ಬೋದಿತ್ತಲ್ಲ ನೀರು ಬದಲಿಗೆ, ಕೋಟಿಂಗ್ ಆಗುತ್ತಲ್ಲ, ಚೆನ್ನಾಗಿ ಅಂಟ್ಕೊಳ್ಳುತ್ತೆ.
ಮೊಟ್ಟೆ ಹಾಕ್ಬೋದಿತ್ತೇನೋ, ನಾವು ಮೊಟ್ಟೆ ಹಾಕಿ ಟ್ರೈ ಮಾಡಲಿಲ್ಲ.
ಹ್ಞೂ.
ನೀವೇನಾದರೂ ಮೊಟ್ಟೆ ಹಾಕಿ ಟ್ರೈ ಮಾಡಿದ್ರೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ಹೇಳಿಬಿಟ್ಟು. ಕಬಾಬ್ಗೆಲ್ಲ ನಾವು ಮೊಟ್ಟೆ ಹಾಕ್ತೀವಲ್ಲ, ಸೊ ಏನು ಇಶ್ಯೂ ಆಗಲ್ಲ ಅನಿಸುತ್ತೆ ಅಲ್ಲ, ಅದನ್ನು ಕೋಟಿಂಗ್ ಚೆನ್ನಾಗೇ ಬರ್ಬೋದು.
ಹ್ಞೂ. ಹ್ಞೂ.
ಓಕೆ, ಸೊ ಈಗ ಚೆನ್ನಾಗಿ ಮಸಾಲಾನ ಮೀನಿಗೆ ಎಲ್ಲದಕ್ಕೂ ಹಾಕ್ಬಿಟ್ಟು ಒಂದು twenty to twenty five minutes marinate ಆಗ್ಲಿಕ್ಕೆ ಬಿಡಿ. ಮ್ಯಾರಿನೇಟ್ ಆದರೆ ಅದು ಮಸಾಲ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ.
ನಾವು ಆ್ಯಕ್ಚುಲಿ ಫಸ್ಟು ನಾವು ಅಂದ್ಕೊಂಡ್ವಿ ಡೀಪ್ ಫ್ರೈ ಮಾಡೋಣ, ಯಾಕಂದರೆ ಅದು ಕ್ಯೂಬ್ ಕ್ಯೂಬ್ ಪೀಸಸಲ್ಲಿತ್ತು. ನಂತರ ಎಣ್ಣೆ ಮನೇಲಿ ಶಾರ್ಟೇಜ್ ಆಗಿತ್ತು. ಸೊ ಹಾಗಾಗಿ ನಾವು ಇದನ್ನು ತವಾದಲ್ಲೇ ಫ್ರೈ ಮಾಡ್ಕೊಂಡ್ವಿ. ಬಟ್ ಇದಾಗಿತ್ತಲ್ಲ, ಕುಕ್ ಆಗಿತ್ತಲ್ಲ.
ಹಾಂ,
ಹ್ಞೂ
ಅಂದರೆ ದಪ್ಪ ದಪ್ಪ ಇದೆ ಅಂತ ನಾವು ಮೇಲೆ ಲಿಡ್ ಹಾಕಿದ್ವಿ. ಲಿಡ್ ಏನು ಹಾಕ್ಬೇಕಂತಿಲ್ಲ, ಫಿಶ್ ಬೇಗನೆ ಆಗುತ್ತೆ ಬಿಸಿ.
ಹ್ಞೂ
ಲಿಡ್ ಹಾಕಿದ್ರೂ ಚೆನ್ನಾಗೇ ಆಗುತ್ತೆ.
ಹ್ಞೂ ಇದು ನೋಡಿ, ಇವರೇ ಮಾಡ್ತಾ ಇರೋದು ಇದೆಲ್ಲ.
ಚೆನ್ನಾಗಿ.
ಮೀನನ್ನ ಓಡಿಸ್ತಾ ಇದ್ದಾರೆ ನೋಡಿ, ತಿರುಗಿಸೋದು ಬಿಟ್ಬಿಟ್ಟು.
ಹಾಂ.
ಎಣ್ಣೆ ಕಾದೇ ಇಲ್ಲ, ಅದಕ್ಕಿಂತ ಮುಂಚೆನೇ ಮೀನು ಹಾಕಿದ್ದಾರೆ. ಅರ್ಜೆಂಟು ನನಗೆ ಹೇಳ್ತಾರೆ ಇವರು, ಫುಲ್ ಕುಕ್ ಅಂತೆ, ಹಂಗೆ ಹೇಳ್ತಾರೆ ನೋಡಿ. ಸೊ ಓಕೆ, ಈ ಥರ ಫ್ರೈ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.